ಮಾಡುವಂತಹ ಸಾಧ್ಯತೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ರಾ ಯಾವ ರೀತಿಯಾಗಿರುವಂತಹ ಅಂದ್ರೆ ಯಾವ ರೀತಿಯಾಗಿರುವಂತಹ ದಾಳಿಯನ್ನ ನಡೆಸಬಹುದು ಅನ್ನುವಂಥದ್ದು ನಿರೀಕ್ಷೆ ಮಾಡಬೇಕಾಗತ್ತೆ. ರಾಧಾ ಇನ್ವಾಲ್ವ್ಮೆಂಟ್ ಅಥವಾ ರಾಧಾ ಪಾತ್ರ ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿರುತ್ತೆ?
R A is an intelligence agency. ಅದು ಅದು ತನ್ನ ತನ್ನ ಕೆಲಸವನ್ನು ಭಾಳ ವರ್ಷಗಳಿಂದ ಈ ಎಸ್ಪೆಷಲಿ ನಮ್ಮ ಟಾರ್ಗೆಟ್ ಕಂಟ್ರಿ ಅಂದರೆ ಪಾಕಿಸ್ತಾನ್, ಅದ್ರ ಮೇಲೆ ಬಾ ಭಾಳಷ್ಟು ನಾವು ಕೆಲಸ ಮಾಡಿದ್ದೀವಿ. ಅದರ ಬಗ್ಗೆ ನಮಗೆ ಪ್ರಿಸೈಸ್ ಇನ್ಫಾರ್ಮೇಷನ್ ಇದೆ. ಆ್ಯಂಡ್ ನಾವು ಯಾವಾಗಲೂ ಈಗ ಮೊದಲು ಉರಿ ಅಟ್ಯಾಕ್ ಆದಮೇಲೆ ಅಥವಾ ಬಾಲಾಕೋಟ್ ಅಟ್ಯಾಕ್ ಮಾಡಿದಾಗ ನಾವು ಅದೆಲ್ಲ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸೀಸ್ ಆರ್ಮಿಗೆ ಸಪ್ಲೈ ಮಾಡುತ್ತೆ ತಮ್ಮ ತಮ್ಮ ಮಾಹಿತಿಗಳನ್ನು. ಅದರ ಮೇಲೆ ಅವರು ತಮ್ಮ ಆ್ಯಕ್ಷನ್ನ ಪ್ಲ್ಯಾನ್ ಮಾಡ್ತಾರೆ. ಸೊ ನಾವು ಎಕ್ಸಾಕ್ಟ್ ಲೊಕೇಶನ್ ಕೊಡ್ತೀವಿ, ನಮ್ಮ ಮ್ಯಾಪ್ಸ್ನಲ್ಲಿ ತೋರಿಸ್ತೀವಿ, ಈ ಈ ಲೊಕೇಶನ್ನಲ್ಲಿ ಇಷ್ಟಿಷ್ಟು ಜನ ನಮ್ಮ ಮಾಹಿತಿ ಪ್ರಕಾರ ಇದ್ದಾರೆ. ಇವರು ಅವರು ಕೆಲವರು ಎಲ್ ಇ ಟಿ ಅವರು, ಲಷ್ಕರ್ ಎ ತೊಯ್ಬಾ ಅವರು, ಕೆಲವರು ಹಿಜ್ಬುಲ್ ಮುಜಾಹಿದೀನ್ ಅವರು, ಆಮೇಲೆ ಬೇರೆ ಬೇರೆ ಟೆರರ್ ಆರ್ಗನೈಸೇಷನ್ಸು ಇಲ್ಲಿಂದ ಆಪರೇಟ್ ಮಾಡ್ತಾರೆ ಅನ್ನೋದು ಮಾಹಿತಿ ನಾವು ಕೊಡ್ತೀವಿ ಏರ್ಫೋರ್ಸ್ಗೆ. ಅದು ಯಾವಾಗಲೂ ಬಹಳವಾದ ಮುಖ್ಯ ಅಂಶ. ಯಾವುದೇ ಆಪರೇಷನ್ ಮಾಡಬೇಕು ಅಂದರೆ ಈ ಇಂಟೆಲಿಜೆನ್ಸ್ ಬೇಕೇ ಬೇಕು. ಆದರೆ ಇಲ್ಲದಿದ್ದರೆ ನಾವು ಸುಮ್ಮನೆ ಬ್ಲೈಂಡಾಗಿ ಬಾಂಬ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ್ಯಂಡ್ ನಾವು ಬೇರೆ ದೇಶಗಳೆಲ್ಲ ಹೇಳೋದು ಮಾತೇನೆಂದರೆ, ನಾವು ಕೇವಲ measured, calibrated and non escalatory strike ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇನ್ನೂ ಮುಖ್ಯವಾಗಿ ನಾವು ಮಿಲಿಟರಿ ಟಾರ್ಗೆಟ್ಸ್ನ ಅಟ್ಯಾಕ್ ಮಾಡ್ತಾ ಇಲ್ಲ. ಆ ಮಾತನ್ನು ನಾವು ಎಲ್ಲ ದೇಶಗಳಿಗೂ ಹೇಳಿದ್ದೀವಿ. ಹಾಂ, ನಾವು ಮಿಲಿಟರಿ ಸ್ಟ್ರೈಕ್ಸ್ ಅಂದರೆ ಈಗ ಲಾಹೋರ್ ಕಂಟೋನ್ಮೆಂಟ್ನಲ್ಲಿ ಅಟ್ಯಾಕ್ ಮಾಡಿಲ್ಲ, ಬಹಾವಲ್ಪುರ್ ಕಂಟೋನ್ಮೆಂಟ್ ಅಟ್ಯಾಕ್ ಮಾಡಿಲ್ಲ. ನಾವು ಕೇವಲ ಟೆರರಿಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ನಾವು ಅಟ್ಯಾಕ್ ಮಾಡಿದೀವಿ ಅಂತ ನಾವು ಹೇಳ್ಕೊಂಡಿದ್ದೀವಿ. ಆ್ಯಂಡ್ ಅದು ಪಾಕಿಸ್ತಾನ ಆಕ್ಸೆಪ್ಟ್ ಮಾಡುತ್ತೆ, ಕೆಲವು ಸಲ ಡಿನೈ ಮಾಡುತ್ತೆ. ಅಂದರೆ ಅವರು ಅವ್ರು ಹೇಳೋದಂದ್ರೆ ಇಲ್ಲಿ ಇಲ್ಲಿ ಟೆರರಿಸ್ಟ್ ಇಲ್ಲೇ ಇಲ್ಲ, ನೀವು ಇಲ್ಲ ಬಾವಲ್ಪುರ್ನಲ್ಲಿ ಯಾತಕ್ಕೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ಬೋದು. ಅಥವಾ ಸಿಯಾಲ್ಕೋಟ್ ಅಥವಾ ಅಹಮದ್ಪುರ್ ಈಸ್ಟ್ನಲ್ಲಿ ಅಟ್ಯಾಕ್ ಮಾಡಿದ್ರಿ, ಅದು ಅದು ಯಾತಕ್ಕೆ ಮಾಡಿದ್ರಿ ನೀವು, ಅಲ್ಲಿ ಟೆರರಿಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಹೇಳ್ಬೋದು. ಸೊ ಇದು ಇದೆಲ್ಲ ಈ ವಿವಾದಾಸ್ಪದ ಮಾತುಕತೆಗಳು ಬಂದೇ ಬರುತ್ತೆ. It is very difficult to say. ಈಗ ನೀವು ಒಬ್ಬ ಪಾಕಿಸ್ತಾನಿ ಸಿಟಿಸನ್ನ ಕೊಂದ ಮೇಲೆ ಅವನು ಟೆರರಿಸ್ಟೋ ಅಥವಾ ಅವನು ಆರ್ಡಿನರಿ ಸಿವಿಲಿಯನ್ ಸಿಟಿಸನ್ನೋ ಅಂತ ಹೇಳೋದು ಕಷ್ಟ. ಈಗ ಯಾವ ಟೆರರಿಸ್ಟೇ ಆಗಲಿ ತಾನು ಒಂದು ಬ್ಯಾಡ್ಜ್ ಹಾಕ್ಕೊಂಡು ಒಂದು ಎಲ್ ಇ ಟಿ ಕಾರ್ಡ್ ಇಟ್ಕೊಂಡು ಸಾಯುವುದಿಲ್ಲ. ಸೊ ಅವರೆಲ್ಲ they simply mingle in the civilian population. So it is very difficult to prove these things.
But but the most important thing is we are not interested in escalating war ಅಂತ ನಾವು ಹೇಳಿದ್ವಿ. ಸೊ ಈಗ ಪಾಕಿಸ್ತಾನ ಅದು ಎಸ್ಕಲೇಟ್ ಮಾಡೇ ಮಾಡೋದು.
ಎಸ್ ಎಸ್ ಹ್ಮ್ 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 ಹ್ಮ್
ಅದಾದ್ಮೇಲೆ ನಮ್ಮ ಜವಾಬ್ ಏನಾಗುತ್ತೆ ಅದು ನೋಡಬೇಕು. ಸೊ ಇದು ಇನ್ನೂ ಬಹಳ, it is very early days to predict what is going to happen, but we'll have to wait and watch.
ಹ್ಮ್ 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 hmm hmm Yes yes sir, ಅದರ ಜೊತೆಗೆ ಭಾರತೀಯ ಸೇನೆ ನಡೆಸುವಂಥ ಕಾರ್ಯಾಚರಣೆಗಳು ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸುತ್ತೆ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗತ್ತೆ, ಒಂದಷ್ಟು ಮಾಹಿತಿಗಳು ಸಿಗ್ತಾನೆ ಇರುತ್ತೆ. ಆದರೆ ಈ ರಾದಂಥ ಗುಪ್ತಚರ ಸಂಸ್ಥೆಗಳು ನಡೆಸುವಂಥ ಕಾರ್ಯಾಚರಣೆ, ಅದರ ಅಧಿಕಾರಿಗಳು ನಡೆಸುವಂಥ ಕಾರ್ಯಾಚರಣೆಗಳು ಜನಸಾಮಾನ್ಯರ ಗಮನಕ್ಕೆ ಬರೋದೇ ಇಲ್ಲ. ಸಾವಿರ ದಾಳಿಗಳನ್ನು ತಪ್ಪಿಸುವಂಥ ಸಂದರ್ಭದಲ್ಲಿ ರಾದ ಪಾತ್ರ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನುವಂಥದ್ದು ಗೊತ್ತೇ ಆಗೋದಿಲ್ಲ. ಆದರೆ ಒಂದು ಸಣ್ಣ ಮಾಹಿತಿಗಳು ಅಥವಾ ಒಂದು ಸಣ್ಣ ಎಡವಟ್ಟಾದರೆ ಅದು ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕುವಂತೆ ಮಾಡುತ್ತೆ. ರಾ ಫೇಲ್ಯೂರ್ ಆಯ್ತಾ, ಈ ರೀತಿಯಾಗಿರುವಂಥ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇರುತ್ತೆ ರಾದ ಕಾರ್ಯಾಚರಣೆ ಅಥವಾ ಇಂಥ ಪರಿಸ್ಥಿತಿಗಳು ಹೇಗಿರುತ್ತೆ, ಈ ಬಗ್ಗೆ ಹೇಳೋದಾದ್ರೆ ಸರ್?
ಈಗ ನೋಡಿ, ಯಾವುದೇ ಇಂಟೆಲಿಜೆನ್ಸ್ ಏಜೆನ್ಸಿ ಆದರೂ ಅದು ಮುಖ್ಯವಾಗಿ ಕೋವರ್ಟ್ ಆಪರೇಷನ್ ಮಾಡುತ್ತೆ. ನಮ್ಮ ನಾವು ಇಂಟೆಲಿಜೆನ್ಸ್ ಹೇಗೆ ಗ್ಯಾದರ್ ಮಾಡ್ತೀವಿ, ಅದು ಅಂದರೆ ನಮ್ಮ ಮುಖ್ಯವಾದ ಸೋರ್ಸ್ ಏನಪ್ಪ ಅಂದರೆ ನಮ್ಮದು electronic intelligence. Electronic intelligence is the intelligence that we get from the electronic signals, whether it is telephone calls or or satellite communication and even computer information. ಇದರಿಂದ ನಮಗೆ ಬಹಳಷ್ಟು ಸಿ ಇನ್ಫಾರ್ಮೇಷನ್ ಸಿಗುತ್ತೆ. ಕೆಲವು ಸಲ ನಮಗೆ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್, ಪಾಕಿಸ್ತಾನದ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ನ ಕಂಪ್ಯೂಟರ್ಸ್ನಲ್ಲಿ ಏನಿದೆ ಅದು ಕೂಡ ಸಿಗುತ್ತೆ. ಅದು ಹೇಗೆ ಸಿಗುತ್ತೆ ಅದನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ.
Yes.
But ನಮಗೆ ಸಾಕಷ್ಟು ಇಂಟೆಲಿಜೆನ್ಸ್ ಮಾಹಿತಿ ಇದೆ ನಮ್ಮ ಹತ್ರ. ಆ್ಯಂಡ್ ನಾವು ಇದು ಡೈಲಿ ಮಾನಿಟರ್ ಮಾಡ್ತಾ ಇದ್ವಿ. ಇವ ಇವತ್ತಿಂದಲ್ಲ ನಿನ್ನಿಂದಲ್ಲ, ಇದು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ ನಾವು. ಆಮೇಲೆ ಈಗ ಅಲ್ಲಿ ಇರುವ ಟೆರರ್ ಆರ್ಗನೈಸೇಷನ್ಸು ಇಲ್ಲಿಯ ಸ್ಲೀಪರ್ ಸೆಲ್ಸ್ಗೆ ಏನು ಕಮ್ಯುನಿಕೇಷನ್ ಹೇಳ್ತಾರೆ, ಅದು ಈ ವೈಫೈ ರೇಡಿಯೋಸ್ನಲ್ಲಿ ಮಾತಾಡ್ತಾರೆ, ಅದನ್ನ ಅದನ್ನೆಲ್ಲ ನಾವು ಇಂಟರ್ಸೆಪ್ಟ್ ಮಾಡ್ತೀವಿ, ಅದರಿಂದ ಗೊತ್ತಾಗುತ್ತೆ. ಸೊ ನಮಗೆ ದಿನಾಗಲೂ ಮಾಹಿತಿ ಇರುತ್ತೆ ನಮ್ಮ ಹತ್ರ. ಸೊ ಅದಕ್ಕೋಸ್ಕರ ನಮ್ಮಲ್ಲಿ ಇದು ಎಲ್ಲ ಲೊಕೇಶನ್ ಬಗ್ಗೆ ದೊಡ್ಡ ದೊಡ್ಡ ಫೈಲ್ಸ್ ಇದೆ ನಮ್ಮ ಹತ್ರ. So we have plenty of information and and that is what actually. ಇದರಲ್ಲಿ ನೀವು ಒಂದು ನೆನಪಿಟ್ಕೋಬೇಕು, ಮಿಲಿಟರಿ ಇಂಟೆಲಿಜೆನ್ಸ್ ಕೂಡ ತನ್ನ ರೋಲ್ ಪ್ಲೇ ಮಾಡುತ್ತೆ.
Yes yes
but military ಇಂಟೆಲಿಜೆನ್ಸ್ಗೂ ರಾಗೆ ಡಿಫರೆನ್ಸ್ ಏನಪ್ಪಾ ಅಂದರೆ, ಮಿಲಿಟರಿ ಇಂಟೆಲಿಜೆನ್ಸ್ ಕೇವಲ immediate tactical catchment area on our border ಅದು ಕವರ್ ಮಾಡ್ತಾರೆ ಅವರು.
ಇನ್ the next ಈ ನಮ್ಮ ಬಾರ್ಡರ್ನಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಏನು ಆಕ್ಟಿವಿಟೀಸ್ ಆಗುತ್ತೆ, ಅದು ಮಿಲಿಟರಿ ಇಂಟೆಲಿಜೆನ್ಸ್ ಕವರ್ ಮಾಡುತ್ತೆ. ಬಟ್ ನಾವು ಅದಕ್ಕಿಂತ ಜಾಸ್ತಿ ಇಂಟೆಲಿಜೆನ್ಸ್, ಜಾಸ್ತಿ ಏರಿಯಾನ ಕವರ್ ಮಾಡ್ತೀವಿ. ಸೊ ಅದರಿಂದ ನಮ್ಮಲ್ಲಿ ಜಾಸ್ತಿ ಮಾಹಿತಿ ಇರುತ್ತೆ, ಕಾ ಭಾಳಷ್ಟು ರಿಲಯಬಲ್ ಇಂಟೆಲಿಜೆನ್ಸ್ ಇರುತ್ತೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಾವು ಶೇರ್ ಮಾಡ್ತೀವಿ. ನಮ್ಮಲ್ಲಿ ಒಂದು joint intelligence committee, J I C ಅಂತಿದೆ. ಅಲ್ಲಿ ನಾವು ಪ್ರತಿ ವಾರ ಒಂದು ಮೀಟಿಂಗ್ ಮಾಡ್ತೀವಿ. ಅಲ್ಲಿ ಎಮ್ ಐನವ್ರು ಬರ್ತಾರೆ, ರಾನವ್ರು ಬರ್ತಾರೆ, ಐ ಬಿನವ್ರು ಬರ್ತಾರೆ. ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಏನು ಮಾಹಿತಿ ಬಂದಿದೆ, ಹೊಸ ಮಾಹಿತಿ ಏನು ಅಂತ ಅದರ ಬಗ್ಗೆ ವಿನಿಮಯ ಆಗುತ್ತೆ, ಅದರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಅದನ್ನು ನಾವು ಅದನ್ನು ಜೆ ಐ ಸಿಯ ಮುಖ್ಯಸ್ಥರು ಅದನ್ನು ಕಂಪೈಲ್ ಮಾಡಿ ಒಂದು ವೀಕ್ಲಿ ರಿಪೋರ್ಟ್ ಕಳಿಸ್ತಾರೆ to N S A, to defence minister, to home minister, and in where it is required it we also send it to information to foreign minister. But ಮುಖ್ಯವಾಗಿ ಇದು P M O, defence ministry ಮತ್ತು ಹೋಮ್ ಮಿನಿಸ್ಟ್ರಿಗೆ ಹೋಗುತ್ತೆ ಈ intelligence reports. So but R A is also involved in collecting international reaction to India's actions. ಅದು ನಮ್ಮ ಮುಖ್ಯವಾದ ರೋಲ್. ಅದು ನಾವು ಕೂಡ ಅದು ಕೂಡ ನಮ್ಮ ಎಲ್ಲ ಎಂಬೆಸಿಗಳಲ್ಲಿ ರಾ ಆಫೀಸರ್ಸ್ ಇರ್ತಾರೆ, ಎಸ್ಪೆಷಲಿ ದೊಡ್ಡ ದೊಡ್ಡ ಎಂಬೆಸಿಗಳಲ್ಲಿ, London, Washington, Paris, Moscow, Beijing ಅಲ್ಲೆಲ್ಲ ಅವರು ಕೂಡ ತಮ್ಮ ತಮ್ಮ ರೋಲ್ ಪ್ಲೇ ಮಾಡ್ತಾರೆ. ಅವರು they collect inform information and intelligence. ಅದು ಕೂಡ ನಮ್ಮ ಪಿ ಎಮ್ ಒಗೆ ಹೋಗುತ್ತೆ, ನಮ್ಮ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ಗೆ ಹೋಗುತ್ತೆ. ಸೊ ಅವರು ಭಾಳ ಮುಖ್ಯವಾದ ರೋಲ್ ಪ್ಲೇ ಮಾಡ್ತಾರೆ, especially in a crisis situation like this. Their role is underplayed, but it is very important.
Yes yes ಆದರೆ ಯಾವುದೇ ಒಂದು ಕ್ರೆಡಿಟ್ ಕೂಡ ಇಲ್ಲದೆ ಕೆಲಸವನ್ನು ಮಾಡಬೇಕಾಗತ್ತೆ ಗುಪ್ತಚರ ಇಲಾಖೆಯ ಅಧಿಕಾರಿಗಳು. ಸೊ ಅದಕ್ಕೆ ಯಾವ ರೀತಿಯಾಗಿ ಸಿದ್ಧರಾಗಿರ್ಬೇಕಾಗತ್ತೆ ಅಂತ?
ಹೌದು, ಅವರು ಕ್ರೆಡಿಟ್ ತಗೊಳ್ಳೋ ಸಾಧ್ಯನೇ ಇಲ್ಲ. ನಾವು ಸರ್ವೀಸ್ನಲ್ಲಿದ್ದಾಗ ನಾನು ರಾ ಆಫೀಸರ್ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನೀವು ಅದು ಹೇಳಿದ ಕೂಡಲೇ ನಿಮ್ಮನ್ನು ಅಲ್ಲಿಂದ ನಾವು ವಿಡ್ರಾ ಮಾಡ್ತೀವಿ. If you are working in the field, field means ನಮ್ಮ ಫೀಲ್ಡ್ ಅಂದರೆ ಏನೋ ಬಾರ್ಡರ್ ಡಿಸ್ಟ್ರಿಕ್ಟ್ಸ್ ಆಗಲಿ ಅಥವಾ ಫಾರಿನ್ ಪೋಸ್ಟಿಂಗ್ಸ್ ಆಗಲಿ, ಅಲ್ಲಿ ನಾನು ರಾ ಆಫೀಸರ್ ಅಂತ ಹೇಳಿಬಿಟ್ರೆ I am exposed, I am useless. So immediately he is withdrawn from that post.
hmm hmm hmm
ಅದಕ್ಕೋಸ್ಕರ ಅವರು ಕ್ರೆಡಿಟ್ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅವರು ಕ್ರೆಡಿಟ್ ತಗೊಳ್ಳಬಾರ್ದು. ಅವ್ರ ಕೆಲಸ ಆ್ಯಸ್ ಎ ಗುಪ್ತಚರರಾಗಿ ನೀವು ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಬಟ್ ಅದರಿಂದ ನಿಮಗೆ ಭಾಳಷ್ಟು ಅಡ್ವಾಂಟೇಜಸ್ ಇದೆ. ಸೊ ನೀವು ಒಂದು ಮುಖ್ಯವಾದ ಮಾತೇನೆಂದರೆ, ನಾವು
ಹ್ಮ್ ಹ್ಮ್
ನೈನ್ ಲೆವೆನ್ ಅಟ್ಯಾಕ್ ಆಯ್ತಲ್ಲ ಅಮೆರಿಕದಲ್ಲಿ on the on the Pentagon and World Trade Center, ಆಮೇಲೆ ಎಲ್ಲ ದೇಶಗಳ ಇಂಟೆಲಿಜೆನ್ಸ್ ಏಜೆನ್ಸೀಸ್ ಟೆರರಿಸಮ್ ಬಗ್ಗೆ ಓಪನ್ ಆಗಿ ಇಂಟೆಲಿಜೆನ್ಸ್ ಶೇರ್ ಮಾಡ್ಲಿಕ್ಕೆ ಶುರು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ನಮ್ಮ ಕೌಂಟರ್ ಪಾರ್ಟ್ಸ್ ಇದಾರಲ್ಲ, ಸಿ I A ಆಗಲಿ, ಕೆ ಜಿ ಬಿ ಆಗಲಿ ಅಥವಾ ಮೊಸಾದ್ ಆಗಲಿ, ಅವ್ರ ಅವ್ರ ಜೊತೆಗೆ ನಾವು ಓಪನ್ ಆಗಿ ಇಂಟೆಲಿಜೆನ್ಸ್ ಶೇರ್ ಮಾಡ್ತಾ ಇದ್ವಿ. ಅವ್ರು ನಮ್ ನಮ್ಮ ಜೊತೆಗೆ ಓಪನ್ ಆಗಿ ಇಂಟೆಲಿಜೆನ್ಸ್ ಶೇರ್ ಮಾಡ್ತಾ ಇದ್ವಿ. But it is only confined to intelligence agencies.
S S S
ಇದು ಅವರು ನಮ್ಮ ಫಾರಿನ್ ಸರ್ವಿಸ್ ಆಫೀಸರ್ಸ್ ಹತ್ರ ಮಾತಾಡೋದಿಲ್ಲ. ಅವರು ಅವರು ಕೇವಲ ರಾ ಆಫೀಸರ್ಸ್ ಎಲ್ಲಿ ಇರ್ತಾರೆ ಎಂಬೆಸಿಯಲ್ಲಿ, ಅವ್ರ ಹತ್ರ ಬಂದು ಮಾತಾಡ್ತಾರೆ. ಸೊ ಅದು ಕೂಡ ಬಹಳ ಮುಖ್ಯವಾದ ಇಂಪಾರ್ಟೆಂಟ್ ಮುಖ್ಯವಾದ ರೋಲ್ ನಾವು ಮಾಡ್ತೀವಿ. ಸೊ ಇದರಿಂದ ನಮಗೆ ನಮ್ಮ ನಮ್ಮ ಸಸ್ಪಿಷನ್ ಆಗಲಿ, ನಮ್ಮ ಡೌಟ್ಸ್ ಆಗಲಿ ಕ್ಲಿಯರ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅವ್ರ ಹತ್ರ ಏನು ಇನ್ಫಾರ್ಮೇಷನ್ ಇದೆ, ನಮ್ಮ ಹತ್ರ ಏನು ಇನ್ಫಾರ್ಮೇಷನ್ ಇದೆ, ನಾವು ಎಕ್ಸ್ಚೇಂಜ್ ಮಾಡಿ ಅದರಿಂದ ನಮ್ಮ ಜಾಸ್ತಿ ಬಲ ಸಿಗುತ್ತೆ ಆವಾಗ.
ಎಸ್ ಎಸ್ ಸರ್, ಇದೀಗ ಆಗಿರುವಂಥ ಅಟ್ಯಾಕ್ ಆದ ನಂತರ, ಈಗಾಗಲೇ ಅಟ್ಯಾಕ್ ಆಗಿದೆ.
ಸಾರಿ,
ಸೊ ಅದು ಅಟ್ಯಾಕ್ ಆದ ನಂತರ ಪಾಕಿಸ್ತಾನ ಜಗತ್ತಿನ ಮುಂದೆ ತನ್ನ ಮೇಲೆ ಭಾರತ ಈ ರೀತಿಯಾಗಿ ತಮ್ಮ ನಾಗರಿಕರ ಮೇಲೆ ಅಥವಾ ಬೇರೆ ಬೇರೆ ರೀತಿಯಾಗಿ ಸುಳ್ಳುಗಳನ್ನು ಕೂಡ ಹೇಳುವಂಥದ್ದು, ಈಗಾಗಲೇ ನೀವಾಗಲೇ ಹೇಳಿದಾಗೆ ಭಾರತದ ಜೆಟ್ಗಳನ್ನು ಕೂಡ ನಾವು ಉಡಾಯಿಸಿದ್ದೀವಿ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ನಿಜ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಹಾಗಾಗಿ ಇವುಗಳೆಲ್ಲವನ್ನು ಕೂಡ ಪಾಕಿಸ್ತಾನ ಹೇಳ್ತಾ ಇರುವಂತಹ ಸತ್ಯಗಳನ್ನ ಅಥವಾ ಸುಳ್ಳುಗಳನ್ನ ಜಗತ್ತಿನ ಮುಂದೆ ಅದರ ಸತ್ಯ ಏನು ಅನ್ನುವಂಥದ್ರ ಹಿನ್ನೆಲೆಯಲ್ಲೂ ಕೂಡ ಒಂದಷ್ಟು ಭಾರತ ಸಾಕ್ಷಿಗಳನ್ನು ಪೂರೈಸಬೇಕಾಗತ್ತೆ. ಅಂತ ವಿಚಾರಗಳಲ್ಲಿ ರಾದಂತ ಗುಪ್ತಚರ ಇಲಾಖೆಗಳ ಪಾತ್ರ ಎಷ್ಟರ ಮಟ್ಟಿಗೆ ಇರುತ್ತೆ?
ಈಗ ನೀವು ಹೇಳಿದ್ದು this is a part of psychological warfare. ಇದು I S I ನಮ್ಮ ರಾ ಹೇಗಿದೆಯೋ ನಮ್ಮ ದೇಶದಲ್ಲಿ, ಅಲ್ಲಿ I S I ಅಂತಿದೆ, ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್. ಅವರು ಭಾಳ ಆಕ್ಟಿವ್ ಆಗಿರ್ತಾರೆ, ಅವರು ಭಾಳ ಆಕ್ಟಿವ್ ಆಗಿದ್ದಾರೆ ಭಾಳ ವರ್ಷಗಳಿಂದ. ಅವರು in fact I S I is the one which trained Lashkar Taiba, Jaish Mohammed, Hizbul Mujahideen, ಅವ್ರನ್ನೆಲ್ಲ ಟ್ರೈನ್ ಮಾಡೋದು ಆರ್ಗನೈಸೇಷನ್. ಅವು ಅಲ್ಲಿ ಕೂಡ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ. ಆ ಡಿಪಾರ್ಟ್ಮೆಂಟ್ ಹೆಸರು ಸೈಕಲಾಜಿಕಲ್ ವಾರ್ಫೇರ್ ಡಿಪಾರ್ಟ್ಮೆಂಟ್, ಸೈ ವಾರ್. ಅವರ ಮುಖ್ಯ ಕೆಲಸ ಏನಪ್ಪಾ ಅಂದರೆ ಇದೇ ಸುಳ್ಳು ಸುದ್ದಿಗಳನ್ನು ಪ್ರಪಂಚದಲ್ಲಿ ಹರಡುವುದು. ಎಲ್ಲ ನಾವು ಬಿ ಬಿ ಸಿ ಆಗಲಿ, ಸಿ ಎನ್ ಎನ್ ಆಗಲಿ, ಅಥವಾ ಯಾವುದೇ ವಿಶ್ವದ ನ್ಯೂಸ್ ಚಾನೆಲ್ ಆಗಲಿ, ಅದಕ್ಕೆ ನಾವು ಇನ್ಪುಟ್ಸ್ ಕೊಡ್ತೀವಿ. ಆ ಇನ್ಪುಟ್ಸ್ನಲ್ಲಿ ಕೆಲವಷ್ಟು ಸತ್ಯ ಇರುತ್ತೆ, ಅದು ಸತ್ಯ ಇರಲೇಬೇಕು. ಬಟ್ ಅದನ್ನು ಎಕ್ಸಾಜರೇಟ್ ಮಾಡಿ ನಾವು ಕ್ಲೇಮ್ ಮಾಡ್ತೀವಿ. ಈಗ ನಾವು suppose we have carried out attacks on nine sites, ಇದು ನಮ್ಮ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಓಪನ್ ಆಗಿ ಎಲ್ಲ ದೇಶಗಳಿಗೆ ಹೇಳಿದೆ. ಈಗ ನೈನ್ ಸೈಟ್ಸ್ನಲ್ಲಿ ಎಷ್ಟು ಜನ ಕೊಲೆ ಆದರು, ಎಷ್ಟು ಜನ, ಎಷ್ಟು ಅದರಲ್ಲಿ ಎಷ್ಟು ಟೆರರಿಸ್ಟ್ ಆದರು, ಇದನ್ನೆಲ್ಲ ಹೇಳೋದು ಕಷ್ಟ. ಬಟ್ ನಾವು ಅದನ್ನ ಸ್ವಲ್ಪ ಎಕ್ಸಾಜರೇಟ್ ಮಾಡಿ ಹೇಳ್ತೀವಿ. ಅವರು ಕೂಡ ಎಕ್ಸಾಜರೇಟ್ ಅದನ್ನ ಮಿನಿಮೈಸ್ ಮಾಡ್ತಾರೆ ಅವರು. ಅವ್ರು ಹೇಳ್ತಾರೆ, ಓ ಇಲ್ಲಿ ಇಲ್ಲಿ ಯಾರು ಸಿಟಿಸನ್ಸ್ ಸಾಯಲಿಲ್ಲ, ಇಲ್ಲಿ ಯಾರು ಟೆರರಿಸ್ಟ್ ಸಾಯಲಿಲ್ಲ. ಈಗ ಬಾಲಾಕೋಟ್ನಲ್ಲಿ ಏನಾಯ್ತು, ನಾವು ಅಟ್ಯಾಕ್ ಮಾಡಿದಾಗ ಅವರು ಫಾರಿನ್ ಜರ್ನಲಿಸ್ಟ್ ಅಲ್ಲಿ ಕರ್ಕೊಂಡು ಹೋಗಿ ತೋರಿಸಿದ್ರು, ನೋಡಿ ಇಲ್ಲಿ ಕೆಲವ ಒಂದು ಇಪ್ಪತ್ತು ಮರಗಳು ಬಿದ್ದೋಗಿದೆ ಅಷ್ಟೇ, ಈ ಮರಗಳನ್ನ ಅಟ್ಯಾಕ್ ಮಾಡಿ ಇಂಡಿಯನ್ ಏರ್ಫೋರ್ಸ್ ವಾಪಸ್ ಹೋಯ್ತು, ಇದರಿಂದ ಯಾರಿಗೆ ನುಕ್ಸಾನ್ ಆಯ್ತು ಅಂತ ಕೇಳಿದ್ರು. ಸೊ ಈ ತರ ಅವರು ಸೈಕಲಾಜಿಕಲ್ ವಾರ್ಫೇರ್ ಮಾಡ್ತಾರೆ. ಅವರು ಬಿ ಬಿ ಸಿ ಅವ್ರನ್ನಾಗಲಿ ಸಿ ಎನ್ ಎನ್ ಅವ್ರನ್ನಾಗಲಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ತೋ ಕರ್ಕೊಂಡು ಹೋಗಿ ತೋರಿಸ್ತಾರೆ, ಇಲ್ಲಿ ಟೆರರಿಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇದು ಇದು ಎರಡೂ ದೇಶಗಳು ಇದು ಮಾಡುತ್ತೆ. ಬಟ್ ಫೈನಲಿ ಇದರೆಲ್ಲ ಸತ್ಯತೆ ಅದು ಯುದ್ಧ ನಿಂತ ಮೇಲೆ ಬರೋದು ಹೊರಗೆ ಬರುತ್ತೆ. ಈಗ ಈಗ ಯಾವುದು ಸತ್ಯ ಯಾವುದು ಖಂಡಿತವಾಗಿ ಹೇಳೋದು ಬಹಳ ಕಷ್ಟ.
ಹ್ಮ್ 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 ಸರ್ ಅಂದ್ರೆ
So we'll have to wait and watch what is ಹೇಳಿ.
S ಹ್ಮ್ ಹ್ಮ್ ಸೊ ಇದರ ಜೊತೆಗೆ ಇದೀಗ ಪಾಕಿಸ್ತಾನಕ್ಕೆ ಇಂಥ ಸಂದರ್ಭದಲ್ಲಿ ದೊಡ್ಡ ಶಕ್ತಿ ಅಥವಾ ಅದಕ್ಕಿರುವಂಥ ದೊಡ್ಡ ಧೈರ್ಯ ಅಂತಂದ್ರೆ ಪಕ್ಕದಲ್ಲಿರುವಂತಹ ಚೀನಾ. ಇಂಥ ಅಂದ್ರೆ ಒಂದು ವೇಳೆ ಪೂರ್ಣ ಪ್ರಮಾಣದ ಯುದ್ಧದ ಹಾದಿಯನ್ನು ಹಿಡಿಯತ್ತೆ ಅನ್ನುವಂಥ ಸಂದರ್ಭದಲ್ಲಿ ಚೀನಾದಂಥ ರಾಷ್ಟ್ರಗಳು ಯಾವ ರೀತಿಯಾಗಿ ಯೋಚನೆ ಮಾಡುತ್ತೆ, ಅವುಗಳ ಪಾತ್ರ, ಅವುಗಳು ಯಾವ ರೀತಿಯಾಗಿ ಲೆಕ್ಕಾಚಾರವನ್ನು ಹಾಕತ್ತೆ? ಸರ್, ನಿಮ್ ಜೊತೆಗೆ ನಾನು ಮಾತಾಡ್ತೀನಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.